Hi, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಹೇ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೀವಲ್ಲಿ ನೋಡ್ತಾ ಇರೋದು ಸೀತಾಪತ್ಲ ಗಿಡ. ನಮ್ಮ ಕಾಂಪೌಂಡ್ನಲ್ಲಿ Unfortunately ಆಗಿ ಹುಟ್ಟಿರೋಂಥ ಗಿಡಗಳು ಸುಮಾರಿದ್ದಾವೆ. ನಾನು ಅವನ್ನ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಬಂದು ನಾನಲ್ಲಿ ಝೂಮ್ ಹಾಕ್ತೀನಿ ನೋಡಿ, ಅಲ್ಲಿ ದುಂಡು ಮಲ್ಲಿಗೆ ಗಿಡ. ಅದೆಂಥ ದುಂಡು ಮಲ್ಲಿಗೆ ಗಿಡ ಅಂದರೆ ಅಲ್ಟಿಮೇಟು. ಮಾಮೂಲಿ ಮಾರ್ಕೆಟಲ್ಲಿ ಸಿಗುತ್ತಲ್ಲ ಆ ಥರ ಸ್ಮೆಲ್ಲಲ್ಲ. ಅದನ್ನೇನಾದರೂ ನಾವು ತಲೆಯಲ್ಲಿ ಏನಾದರೂ ಮುಟ್ಕೊಂಡು ಅಪ್ಪಿ ತಪ್ಪಿ ಒಂದು ನೈಟ್ ಏನಾದರೂ ತಲೆಗೆ ಇಟ್ಕೊಂಡು ಮರ್ತೇನಾದರೂ ಮಲ್ಕೊಂಡ್ವಿ ಅಂದರೆ ಆ ಹೂವು ತೆಗ್ದಾಕ್ದೆ ತಲೆ ಎಂಥ ಸುತ್ತು ಬರುತ್ತೆ ಅಂತಂದರೆ ಗರ್ರಂತ ತಲೆ ತಿರುಗಿಬಿಡುತ್ತೆ ಬೆಳಿಗ್ಗೆ ಎದ್ದ ತಕ್ಷಣ ನಮಗೆ. ಆ ಥರ ತಲೆ ಜುಮ್ ಅಂತ ಇರುತ್ತೆ. ಆ ಥರದೊಂದು ಗಿಡ ಅಲ್ಲೊಂದಿದೆ. ಮತ್ತು ಈ ಕಡೆ ಬಂದರೆ ಮಾವಿನ ಗಿಡ, ಅದು ಕೂಡ ಅಷ್ಟೇ. ಅದು ಮಿಸ್ಸಾಗಿ ಅದು ಯಾವ ಥರ ಉಟ್ಕೊಂಡಿದೆಯೋ ಗೊತ್ತಿಲ್ಲ, ಮಿಸ್ಸಾಗಿ ನಾನು ಅಂತೂ ನಾನಂತೂ ಹಾಕಿರೋ ಗಿಡ ಅಲ್ಲ ಅದು, ಅದು ಕೂಡ Unfortunately ಆಗಿ ಹುಟ್ಟಿರೋ ಗಿಡ. ಮತ್ತು ಬೇವಿನ ಗಿಡಗಳು ಅವೇನು ತಾನು ತಾನಾಗೇ ಹುಟ್ಟುತ್ತಾ ಹೋಗ್ತವೆ. ಅವು ಅಂದರೆ ತಾ ಬೇವಿನ ಗಿಡ ಹುಟ್ಟೋದಕ್ಕೆ ನಾನೇನಾದರೂ ಬೀಜಗಳು ಅಕ್ಕಪಕ್ಕದ ಗಿಡನಾದರೂ ಮರನಾದರೂ ಇರಬೇಕು, ಯಾವುದೂ ಇಲ್ಲ. ಆದರೂ ಕೂಡ ಒಂದು ಬೇವಿನ ಗಿಡ ದೊಡ್ಡ ಹೆಮ್ಮರವಾಗಿ ಅದು ಕೂಡ ಒಂದು ಕರೆಂಟಿನ ಕಂಬದ ಹತ್ರ ದೊಡ್ಡದಾಗಿ ಬೆಳೆದಿದೆ. ತೀರಾ ಇದು ದೊಡ್ಡದಾಗಿ ಚೆನ್ನಾಗಿ ಅಳ್ಕೊಂಡಂಗಲ್ಲ ಗಿಡಗಳು. ಇದು ಮಾವಿನ ಗಿಡ ತೀರಾ ಹೆಲ್ದಿಯಾಗಿ ಚೆನ್ನಾಗಿ ಇದಾವಪ್ಪ, ಕಾಯಿ ಬಿಡೋ ಥರ ಅನ್ನೋಂಥ ಜಾಗನೂ ಇಲ್ಲ. ಯಾಕಂದರೆ ಚಪ್ಪಡಿ ಕಲ್ಲು ಅಕ್ಕಪಕ್ಕ ಆಜು ಬಾಜು ಇದ್ದಾವೆ, ಮೇಲೆ ಕವರ್ ಆಗಿದೆ ಮಣ್ಣು ಗಿಣ್ಣು, ಹಂಗಾಗಿ ಅದು ಕಾಣ್ತಾ ಇಲ್ಲ ಅಷ್ಟೇ ನಿಮಗೆ. ಚಪ್ಪಡಿ ಕಲ್ಲು ಸುತ್ತಮುತ್ತ ಇದೆ, ಅದಕ್ಕೆ ಬೇರಿಗೆಲ್ಲ ತುಂಬ ತೊಂದರೆ ಕೊಡುತ್ತೆ ಅದು ಚೆನ್ನಾಗಿ ಚಿಗುರೋದಕ್ಕೆ, ಬೆಳೆಯೋದಕ್ಕೆ ಮರಕ್ಕೆ. ಆ ಕಡೆ ನೀವು ಮಾವಿನ ಗಿಡದ ಹಿಂದೆ ನೋಡ್ತಾ ಇರೋದು ನೀವು ಬೇವಿನ ಗಿಡ. ಬೇವಿನ ಗಿಡ ಅಂತಂದರೆ ನಮ್ಮ ಊರಿನಲ್ಲಿ ಗ್ರಾಮ ದೇವತೆ ಅಂದರೆ ನಮ್ಮ ಒಂದು ಇದಕ್ಕೆ ಬೇನಳಮ್ಮ ಅಂತೇಳಿ. ಬೇನಳಮ್ಮನ ಗಿಡ, ಬೇನಳಮ್ಮ ದೇವರು ಅಂದರೆ ನಾವು ಗೌರವದಿಂದ ಕಾಣ್ತೀವಿ. ಬೇನಳಮ್ಮ ದೇವ್ರಿಗೆ ಸಂಬಂಧಪಟ್ಟಿದ್ದು ಬೇವಿನ ಗಿಡ ಅಂತೇಳಿ ಅಂತ ಸುಮಾರು ಹುಟ್ಟಿದಾವೆ ಇವಾಗ. ಇನ್ನೊಂದು ರೈಟ್ ಸೈಡಲ್ಲಿ ಇದನ್ನು ಕಟ್ಸಾಕೋಕ್ಕೂ ಮನ್ಸು ಬರ್ತಾಯಿಲ್ಲ. ತೀರಾ Unfortunately ತೊಂದರೆ ಆಗುತ್ತೆ ಅಂದರೆ ಕಟ್ಸಾಕ್ಲೇಬೇಕಾಗುತ್ತೆ. ಅವೇನು ಎಲ್ಲಿ ಬೇಕಾದರೂ ಹುಟ್ತವೆ ಹಂಗಾಗಿ. ಆದರೂ ಒಂದು ಗೌರವದಿಂದ ನಾವು ಬಿಟ್ಟಿದ್ದೀನಿ, ಇರಲಿ ನೋಡೋಣ ಅಂತೇಳಿ. ಬಟ್ ಆದರೆ ಸಣ್ಣ ಪುಟ್ಟದ ಗಿಡ ಎಲ್ಲ ಕೀಳಿಸ್ತೀನಿ, ಅದನ್ನು ಕೀಳ್ಸೋಕ್ಕಾಗಿಲ್ಲ. ಈ ಕಡೆ ಬಂದರೆ ಅದು ನುಗ್ಗೆ ಗಿಡ ನೋಡಿ. ಅದನ್ನು ಈ ನುಗ್ಗೆ ಗಿಡನ ನಾವು ಕಟ್ಸಾಕಿದ್ರೆ ಕೆಳಗಡೆ ಹತ್ತು ಕನ ಕಟ್ಸಾಕಿದ್ರೆ ಚೆನ್ನಾಗಿ ಚಿಗುರೋದು, ಕೈಗೆ ಎಟ್ಸೋ ಎಟ್ಕೋ ಥರ ಸಿಕ್ಕಿರೋದು. ಏನಂತ ಅಂದರೆ ನಾವು ರೋಟಿಯಲ್ಲಿ ಹಾಕಿ ಕಿತ್ತು ಇದು ಮಾಡ್ಬೋದು, ಅಕ್ಕಪಕ್ಕದವ್ರಿಗೂ ಕೊಡ್ಬೋದು, ನಾವು ಸಾರು ಮಾಡ್ಕೊಂಡು ಊಟ ಮಾಡ್ಬೋದು. ನಮ್ಮ ಮರದಲ್ಲಿ ಬೇಜಾನು ಕಿತ್ಕೊಂಡು ಹೋಗ್ತಾರೆ. ಕಿತ್ಕೊಂಡು ಹೋಗಿದ್ದರ್ತಾಗೆ ನಾನು ಒಂದೆರಡು ಇಸ್ಕೊಂತೀನಿ, ಯಾಕಂದರೆ ನನ್ನ ಕೈಲಿ ಕೀಳೋಕ್ಕಾಗೋದಿಲ್ಲಲ್ಲ. ಹಾಗಾಗಿ ಯಾರಾದರೂ ರೋಟಿ ಇದ್ದವ್ರು ಬಂದು ಕಿತ್ಕೊಂಡು ಹೋಗ್ತಾರೆ, ನನಗೂ ಒಂದೆರಡು ಕೊಟ್ಟು ಹೋಗ್ತಾರೆ. ಆವಾಗ ನಾವು ಕೂಡ ಸಾರು ಮಾಡ್ಕೊಂಡು ಉಣ್ಣೋದು. ಇಲ್ಲ ನಮಗೆ ಬೇಕಾಗಿತ್ತು ಅಂತಂದರೆ ಯಾರ ತಗಾದ್ರೂ ರೋಟಿ ಇಸ್ಕೊಂಬಂದು ಯಾರಿಗಾದ್ರೂ ಹೇಳಿದ್ರೆ ಕಿತ್ತು ಕೊಡ್ತಾರೆ. ಇಲ್ಲಿ ಬಂದು ಒಂದು ದಾಸವಾಳ ಗಿಡ ಇದೆ, ಅಲ್ಲಿ ಕಾಣ್ತಾ ಇದೆಯಲ್ಲ ಬಾತ್ರೂಮ್ ಪಕ್ಕ ಇರೋಂಥದ್ದು ದಾಸವಾಳ ಗಿಡ. ತುಂಬ ಚೆನ್ನಾಗಿತ್ತು. ಇಲ್ಲಿ ವರ್ಷದಾಗ ಹಾಕಿದ್ದು ಒಂದು ಒಂದೂವರೆ ವರ್ಷ ಆಯಿತು, ಚೆನ್ನಾಗಿ ಬಿಡ್ತಾಯಿತ್ತು ಹೂವು. ಅದಕ್ಕೆ ಏನಾಯಿತು ಇದ್ದಕ್ಕಿದ್ದಂಗೆ ಗಿಡ ಒಂದು ಸ್ವಲ್ಪ ಒಣಗೋಗ್ಬಿಡ್ತು.
ಈಗ ಗಿಡ ಗೆಂಟೆ ಎಲ್ಲ ನೋಡಿದರೆ ಅಲ್ವಾ, ಆ ಗಿಡ ಗೆಂಟೆ ಎಲ್ಲ ಯಾವ ಥರ ಇದೆ. Unfortunately Unfortunately ಅದು ಮಾವಿನ ಗಿಡ ಹುಟ್ಟಿರೋದು, Unfortunately ಅದು ಸೀತಾಪತ್ಲ ಗಿಡ ಹುಟ್ಟಿರೋದು, ಆಮೇಲೆ ಬೇವಿನ ಮರ ಕೂಡ ಅನ್ ಬೇವಿನ ಮರ ಕೂಡ Unfortunately ಹುಟ್ಟಿರೋದು. ನುಗ್ಗೆ ಗಿಡ ಅವರ ಇವರೇ ಹಾಕಿದ್ದು, ನನ್ನ ಒಂದು ಗಂಡನ ಮನೆಯವರೇ ಹಾಕಿರೋದು. ಅದು ಮಾವಿನ ಗಿಡಕ್ಕೆ ಸರಿಯಾದ ಬೇಸ್ ಮಟ್ಟ ಏನಿದೆಯಾ, ಸರಿಯಾಗಿ ಅದಕ್ಕೆ ಪಾಯ ಅಥವಾ ಒಂದು ಹಿದಿ ಏನು ಅಂದರೆ ಅದಕ್ಕೆಲ್ಲ ಕ್ಲೀನ್ ಮಾಡಿ ನೀಟ್ ಮಾಡಿ ಅದಕ್ಕೆ ಡೈಲಿ ನೀರು ಹಾಕಿ ಅದಕ್ಕೊಂದು ಏನು ಪ್ರೊಟೆಕ್ಟಿವ್ ಕೊಡ್ಬೋದು, ಅದಕ್ಕೆ ಏನು ನೀರು ಹಾಕ್ಬೋದು, ಅದಕ್ಕೇನು ಗೊಬ್ಬರ ಹಾಕ್ಬೋದು, ಅದೆಲ್ಲ ಮಾಡಿದರೆ ಚೆನ್ನಾಗಿ ಚಿಗುರ್ಕೊಳ್ಳುತ್ತೆ. ಅದೆಲ್ಲ ಮಾಡೋಕ್ಕೆ ಗಂಡು ಮಕ್ಕಳಾದರೆ ಚೆನ್ನಾಗೆ, ನಾನು ಒಂಟಿಯಾಗಿ ನಾವು ನಾವು ಒಬ್ಬಳೇ ಹೆಣ್ಮಕ್ಳು ಯಾವುದು ಅದನ್ನು ಮಾಡೋದಕ್ಕಾಗೋದಿಲ್ಲ. ಹಂಗಾಗಿ ಅದು ಸುಮ್ಮನೆ ತಾನಾಗೆ ತಾನೇ ಹುಟ್ಟು ಹುಟ್ಟಿದು ಅದು ಎಷ್ಟು ಮಟ್ಟಿಗೆ ಎಷ್ಟು ಚೆನ್ನಾಗಿ ಬೆಳೆಯುತ್ತೋ ಗೊತ್ತಿಲ್ಲ. ಮತ್ತು ಸೀತಾಪತ್ಲನೂ ಕೂಡ ಅಷ್ಟೇ. ಸೀತಾಪತ್ಲ ಕೂ ಅದು ಯಾವ ಥರ ಅಂತಂದರೆ, ಇಲ್ಲಿ ಬಾಡಿಗೆಗಿದ್ದರು ನಮ್ಮ ಮನೆಗೆ, ನಾವಿದ್ದೀವಲ್ಲ ಆ ಮನೆಗೆ ಒಬ್ಬರು ಬಾಡಿಗೆಗಿದ್ದರು ಸಾಬ್ರು ಎರಡು ಸಾವಿರದ ಹದಿನೆಂಟರಲ್ಲಿ, ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಇದ್ದರು. ಅವರು ಸೀತಾಪತ್ಲೆ ಹಣ್ಣು ತಂದು ತಂದು ತೋಟದಿಂದ ಅವರು ತವ್ರ ಮನೆಯಿಂದ ಆ ಹುಡುಗಿ ತಾಂಬಂದು ತಾಂಬಂದು ತಿಂತಾಯಿತ್ತು. ನಮ್ಮ ಮನೆಗೆ ಬಾಡಿಗೆಗಿದ್ರಲ್ಲ ಅವರು ತಂದು ತಿಂದು ತಿಂದು ಅಲ್ಲಿ ತಿಂದು ಅದು ಬೀಜಗಳು ಎಸ್ತಿರೋದಕ್ಕೆ ಅದು ಯಾ ಅಲ್ಲೊಂದು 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 ಉಟ್ಕೊಂಡು ಅದೊಂದು ಉಳ್ಕೊಂಡಿದೆ. ಅದು ಚೆನ್ನಾಗಿ ಅದು ಮೂರು ನಾಲ್ಕು ವರ್ಷದಿಂದನೂ ಐತೆ ಗಿಡ, ಅದು ಚೆನ್ನಾಗಿ ಗ್ರೋತ್ ಆಗ್ತಿಲ್ಲ, ಅದರಿಂದ ಕಾಯಿ ಬಿಡ್ತಾಯಿಲ್ಲ, ಹೂವು ಕಾಯಿ ಅದೇನೂ ಆಗ್ತಾಯಿಲ್ಲ. ಯಾಕೆ ಅಂತಂದರೆ ನಮ್ಮ ಒಂದು ಇದರಲ್ಲಿ ಕಾಂಪ್ ಕಲ್ಲೇ ಇದ್ದಾವೆ ಜಾಸ್ತಿ, ಚಪ್ಪಡಿ ಕಲ್ಲೇ ಇದ್ದಾವೆ, ಅದ್ರೊಳಗೆ ಅದು ಹುಟ್ಟಿರೋದು. ಅದಕ್ಕೆ ಸರಿಯಾದ ಒಂದು ನೀರು ಆರೈಕೆ ಅಥವಾ ಅದಕ್ಕೊಂದು ಪಾಜಿ ಗೀಜಿ ಎಲ್ಲ ಮಾಡಿ ನೀರು ತುಂಬ್ತಾರೆ, ಅದೆಲ್ಲ ಮಾಡಿಲ್ಲ. ಹಂಗಾಗ್ಬಿಟ್ಟು ಎಲ್ಲ ಥರದ್ದು ಒಂದು ಒಳ್ಳೊಳ್ಳೆಯದು ಗಿಡಗಳಿದ್ದಾವೆ, ಬಟ್ ಆದರೆ ಅದಕ್ಕೆ ಸರಿಯಾದ ಪ್ರೊಟೆಕ್ಟಿವ್, ಸರಿಯಾದ ಒಂದು ಪೋಷಣೆ ಅದು ಯಾವುದು ಇಲ್ಲದ ಕಾರಣ ಅವು ಸುಮ್ಮನೆ ಆ ಥರ ಗಿಡಗಳು ಇರ್ತವೆ, ಬಟ್ ಯಾವುದೇ ಒಂದು ಹೂವು ಹಣ್ಣು ಕಾಯಿ ಯಾವುದಕ್ಕೂ ಫಲ ಬಿಡ್ತಾಯಿಲ್ಲ, ಹಂಗಾಗಿದೆ. ಮತ್ತು ಇನ್ನೊಂದು ಅಲ್ಲೂ ಒಂದು ದುಂಡು ಮಲ್ಲಿಗೆ ಹೂವು ತೋರಿಸಿದ್ನಲ್ವ, ಅದು ಕೂಡ ಅಷ್ಟೇನೆ. ಅದು ದುಂಡು ಮಲ್ಲಿಗೆ ಹೂವು ಏನು ಅಂತಂದರೆ ಅದು ಚೆನ್ನಾಗಿ ಗಮ್ ಅಂತ ಬಿಡುತ್ತೆ ಹೂವು, ಚೆನ್ನಾಗಿ ಅಂದರೆ ಚೆನ್ನಾಗಿ ಬಿಡ್ತಾವೆ. ಒಂದೊಂದು ಎಷ್ಟು ಅಂದರೆ ಒಂದು ದಿನಕ್ಕೆ ನಾನು ಬಿಡಿಸ್ದಾಗ ಒಂದು ಎರಡೆರಡು ಮೂರು ಮೂರು ಕೆ ಜಿಗಟ್ಟಲೆ ಬಿಡೋದು. ಇಲ್ಲಿಗೆ ಒಂದು ಏಳೆಂಟು ವರ್ಷದ ಹಿಂದೆ ಎರಡೆರಡು ಮೂರು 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 ಕೆ ಜಿ ಇಷ್ಟಿಷ್ಟು ಹೂವು ಬಿಡೋದು. ನಾವಂತೂ ಕಟ್ಟಿ ಕಟ್ಟಿ ಸಾಕು, ತಲೆ ತುಂಬ ಅದು ಹೂವು ಎಲ್ಲ ಕಟ್ಬಿಟ್ಟು ತಲೆಗೆ ಮುಡ್ಕೊಂಡು ಮ ಅವತ್ತೇನೋ ಮುಡ್ಕೊಂಡು ಅಪ್ಪಿತಪ್ಪಿ ನಾನು ಹಂಗೆ ಸುಮ್ಮನೆ ತಲೆ ತಲೇಲಿ ಇಟ್ಕೊಂಡು ಮಲ್ಕೊಂಡ್ಬಿಟ್ಟೆ ಅಂತಂದ್ರೆ ಏನಾಗಿರೋದು ಅಂದರೆ ತಲೆ ಎಲ್ಲ ಒಂಥರ ಬೆಳಗ್ಗೆ ಎದ್ದು ಎದ್ದು ತಲೆ ಎಲ್ಲ ಹಿಂಗೆ ಗ್ರರ್ ಅಂತ ತಲೆ ತಿರುಗ್ತಿತ್ತು. ಆ ರೇಂಜಿಗೆ ಅದು ಗಮ್ ಅಂತ ಇರುತ್ತೆ, ನಮ್ಮ ತಲೆನೇ ಸುತ್ತುತ್ತೆ. ಆ ಥರ ಒಂದು ಸ್ಮೆಲ್ಲು ಘಮ ಘಮ ಅನ್ನುತ್ತೆ ಅದು ದುಂಡು ಮಲ್ಲಿಗೆದು. ನಾನು ಅದಕ್ಕೆ ಮೊದಲೇ ಚಪ್ಪಡಿ ಕಲ್ಲಿದ್ದಾವೆ, ಅದ್ರೊಳಗೆ ಹಾವು ಹುಳ ಬಿಟ್ಟಿರ್ತವೆ, ಎಲ್ಲಿ ಎದ್ಬಿಡ್ತಾವೋ ಎಲ್ಲಿ ಬಂದುಬಿಡ್ತಾವೋ ಅನ್ನೋ ಒಂದು ಭಯಕ್ಕೆ ಅದನ್ನು ಅಲ್ಲಲ್ಲಿ ಅಲ್ಲಲ್ಲೇ ಚು ಚಿಗುರ್ದಂಗೆ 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 ಕಟ್ ಮಾಡ್ತಾಯಿದ್ದೆ. ಇವಾಗ ಅದು ಏನು ಯಾವುದನ್ನು ಕಟ್ ಮಾಡಬೇಕು ಯಾವುದನ್ನು ಬಿಡಬೇಕು ಅಷ್ಟು ಬೆಳೆದ್ಬಿಟ್ಟಿದೆ. ಮೊನ್ನೆ ಮಳೆ ಚೆನ್ನಾಗಿ ಬಂದು ಈ ಥರ ಹಿಂಗೆ ಬೆಳೆದ್ರೂ ಕೂಡ ಒಂದು ಹೂವು ಇದ್ದರೂ ಕೂಡ ಅದು ಫಲಾನುವಾಗಿ ಅದು ಬಿಟ್ಬಿಟ್ಟು ನಾವು ಚಪ್ಪರ ಹಾಕಿ ಹೂವು ಎಲ್ಲ ಕಿತ್ಕೊಂಡು ಅಥವಾ ಯಾರಿಗಾದ್ರೂ ಕೊಡೋದು, ನಾವೇ ಮುಟ್ಕೊಳ್ಳೋದು. ದೇವ್ರ ಗಿಡದ ಮಾಡೋಣ ಅಂದರೆ ಹಾವಿನ ಕಾಟ, ದುಂಡು ಮಲ್ಲಿಗೆ ಹೂವು ಇದ್ದರೆ ಹಾವಿನ ಕಾಟ, ಹಾವುಗಳು ಅಲ್ಲಿ ಜಾಸ್ತಿ ವಾಸ ಮಾಡ್ತಾವೆ ಅಥವಾ ಸ್ಮೆಲ್ಲಿಗೆ ಬರ್ತವೆ ಅಂತ. ಇದಕ್ಕೆ ಮತ್ತು ಮಾವಿನ ಗಿಡಕ್ಕೆ ಅದು ಬೇಸ್ ಮಟ್ಟ ಸರಿಯಾಗಿ ಅದಕ್ಕೆ ನೀರು ಪಾಜಿ ಗೊಬ್ಬರ ಎಲ್ಲ ಹಾಕೋರು ಒಬ್ಬರು ಗಂಡು ಮಕ್ಕಳಾದ್ರೆ ಚೆನ್ನಾಗಿ ನಮಗೆ ಮೇಂಟೈನ್ ಮಾಡೋಕ್ಕೆ ಬರಲ್ಲ. ಸೀತಾಪತ್ಲದು ಅಷ್ಟೇನೆ. ಹಂಗೆ ನುಗ್ಗೆ ಮರ ಎತ್ರಕ್ಕೆ ಬೆಳೆದಿದೆ, ನೀವು ನುಗ್ಗೆ ಮರ ನೋಡಿರ್ಬೋದು ದೊಡ್ಡದಾಗಿ, ಅದನ್ನು ಚೆನ್ನಾಗಿ ಅಲ್ಲಲ್ಲೇ ಕಟ್ ಮಾಡ್ತಾಯಿದ್ರೆ ಚೆನ್ನಾಗಿ ಚಿಗುರುತ್ತೆ, ಚೆನ್ನಾಗಿ ಸೊಪ್ಪು ಕೊಡುತ್ತೆ, ತಿನ್ಬೋದು. ಅದರಿಂದ ಐರನ್ ಕಂಟೆಂಟು ಒಳ್ಳೆ ಇದು ಒಳ್ಳೆ ಪ್ರೋ ಏನಾದರೂ ಒಂದು ಕ ಒಳ್ಳೆ ಐರನ್ ಕಂಟೆಂಟ್ ಸಿಗುತ್ತೆ ಅದರಿಂದ, ಇದೆ ನುಗ್ಗೆ ಸೊಪ್ಪಿಂದ. ಅದು ತಿಂದರೆ ಒಳ್ಳೆಯದು, ಐರನ್ ಕಂಟೆಂಟ್ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಯಾವುದನ್ನು ಅದನ್ನು ಮಾಡೋರಿಲ್ಲದೆ ಅದೆಲ್ಲ ಸ್ವಲ್ಪ ಹಾಗೆ ಒಳ್ಳೊಳ್ಳೆ ಗಿಡಗಳಿದ್ದಾವೆ. ನುಗ್ಗೆ ಗಿಡ, ಆಮೇಲೆ ಮಾವಿನ ಗಿಡ, ಸೀತಾಪತ್ಲೆ ಗಿಡ, ದುಂಡು ಮಲ್ಲಿಗೆ ಗಿಡ ಎಲ್ಲ ತಾನಾಗೆ ಹುಟ್ಟಿರೋದು, Unfortunately ಹುಟ್ಟಿರೋದು. ಅವು ಸರಿಯಾಗಿ ಅದು ಮೇಂಟೈನ್ ಮಾಡೋದಕ್ಕೆ ನಮ್ಮನೆ ಬಾಗಿಲು ಚಪ್ಪಡಿ ಕಲ್ಲು, ಇನ್ನೊಂದು ಗಂಡು ಮಕ್ಳಾಗಬೇಕು ಅದನ್ನೆಲ್ಲ ಕೆಲಸ ಮಾಡೋದಕ್ಕೆ. ಅದಾಗಿ ಅದು ಹಾಗಾಗಿ ಅದು ಆ ಥರನೇ ಅದು ಸುಮ್ಮನೆ ಹಂಗೆ ಗ್ರೋತ್ ಆಗುತ್ತೆ, ದೊಡ್ಡದಾಗಿ ಗ್ರೋತು ಆಗೋಲ್ಲ, ಅದು ಅಲ್ಲಿ ಸ್ಟಾಪು ಆಗೋಲ್ಲ ಅನ್ನೋ ಥರ ಆಗಿದೆ. ಕಟ್ಸ ಹಾಕಿದ್ದೀನಿ, ಅದು ಗ್ರೋತ್ ಆಗಲ್ಲ ಅಂತ ಗೊತ್ತಿದ್ದು ನಾನು ಕಟ್ಸ ಹಾಕಿದ್ದೀನಿ. ಕಟ್ಸ ಹಾಕಿದ್ರು ಕೂಡ ಚಿಗುರ್ತಾನೇ ಇದೆ. ಈಗ ಐದಾರು ವರ್ಷದಿಂದ ಎಲ್ಲವೂ ಹಂಗೆ ಮಾಡ್ತಾನೆ ಇದ್ದಾವೆ. ದುಂಡು ಮಲ್ಲಿಗೆ ಗಿಡ ಮಾತ್ರ ಒಂದು ಏಳೆಂಟು ವರ್ಷದಿಂದ ಇದೆ ಅದು. ಅದೆಷ್ಟು ಕಟ್ ಮಾಡಿದ್ರು ಬೆಳೆಯುತ್ತೆ, ಅದನ್ನು ಬಿಟ್ಬಿಟ್ರೆ ಹಾವೆಲ್ಲಿ ಬಂದುಬಿಡ್ತಾವೆ, ಸೇರ್ಕೊಂಡ್ಬಿಡ್ತಾವೆ ಅಂತ ಭಯ ನನಗೆ ತುಂಬ ನೋಡಿದ್ದೀನಿ ನಮ್ಮ ಮನೆ ಬಾಗ್ಲಾಗ ಹಾವು. ಹಾಗಾಗಿ ಇಷ್ಟ ಫ್ರೆಂಡ್ಸ್, ಇಷ್ಟೆಲ್ಲ ಮನೆ ಬಾಗ್ಲಾಗ Unfortunately ಒಳ್ಳೊಳ್ಳೆ ಗಿಡಗಳು ಹುಟ್ಟಿದ್ದಾವೆ, ಅದನ್ನು ಮೇಂಟೈನ್ ಮಾಡೋಕೆ ಆಗ್ತಾಯಿಲ್ಲ ಅಷ್ಟೇನೆ. ಅದನ್ನು ಮೇಂಟೈನ್ ಮಾಡೋದಕ್ಕೆ ಒಬ್ರು ಗಂಡು ಮಕ್ಕಳು ಜವಾಬ್ದಾರಿ ವಹಿಸ್ಕೋಬೇಕು. ಹಂಗಾಗಿ ಓಕೆ ಫ್ರೆಂಡ್ಸ್, ನನ್ನ ಒಂದು ಈ ವಿಡಿಯೋ ಇಷ್ಟ ಆಗಿತ್ತು. ನನ್ನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಾರ ಸಿಗ್ತೀನಿ. Okay, take care, love you all, bye.